CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಜುಲೈ 7ನೇ ತಾರೀಕು ಸೋಮವಾರ. ಸಂತ ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಬೋಧಿಸುತ್ತಿರುವಾಗ ಯಹೂದ್ಯ ಅಧಿಕಾರಿಯೊಬ್ಬನು ಅಲ್ಲಿಗೆ ಬಂದನು. ಅವನು ಯೇಸುವಿನ ಮುಂದೆ ಮೊಣಕಾಲೂರಿ, ನನ್ನ ಮಗಳು ಈಗ ತಾನೇ ಸತ್ತು ಹೋದಳು, ಆದರೂ ತಾವು ದಯಮಾಡಿಸಿ ತಮ್ಮ ಹಸ್ತವನ್ನು ಆಕೆಯ ಮೇಲಿಡಬೇಕು, ಅವಳು ಮರಳಿ ಬದುಕುವಳು ಎಂದು ಬೇಡಿಕೊಂಡನು. ಯೇಸು ಎದ್ದು ಅವನ ಹಿಂದೆ ಹೊರಟರು. ಶಿಷ್ಯರು ಹಿಂಬಾಲಿಸಿ ಹೋದರು. ಹೋಗುತ್ತಿದ್ದಾಗ 12 ವರ್ಷಗಳಿಂದ ರಕ್ತಸ್ರಾವ ರೋಗದಿಂದ ಬಹಳವಾಗಿ ನರಳುತ್ತಿದ್ದ ಒಬ್ಬ ಮಹಿಳೆ ಹಿಂಬದಿಯಿಂದ ಬಂದು ಯೇಸುವಿನ ಉಡುಪಿನ ಅಂಚನ್ನು ಮುಟ್ಟಿದಳು. ನಾನು ಅವರ ಉಡುಪನ್ನು ಮುಟ್ಟಿದರೆ ಸಾಕು, ಗುಣ ಹೊಂದುವೆನು ಎಂದುಕೊಂಡಳು. ಆಕೆ ಯೇಸು ಹಿಂತಿರುಗಿ ಆಕೆಗೆ ನೋಡಿ, ಮಗಳೇ, ಹೆದರಬೇಡ, ನಿನ್ನ ವಿಶ್ವಾಸ ನಿನ್ನನ್ನು ಗುಣಪಡಿಸಿದೆ ಎಂದರು. ಆ ಕ್ಷಣದಲ್ಲೇ ಅವಳ ವ್ಯಾಧಿಯಿಂದ ಮುಕ್ತಳಾದಳು. ಯೇಸು ಆ ಅಧಿಕಾರಿಯ ಮನೆಗೆ ತಲುಪಿದರು. ಅಲ್ಲಿ ವಾದ್ಯದವರು ಗದ್ದಲ ಮಾಡುತ್ತಿದ್ದರು. ಜನಜಂಗುಳಿ ಕಂಡು ಯೇಸು, ಇಲ್ಲಿಂದ ಹೊರಡಿರಿ, ಬಾಲಕಿ ಸತ್ತಿಲ್ಲ, ನಿದ್ರಿಸುತ್ತಿದ್ದಾಳೆ ಎಂದರು. ಜನರು ನಕ್ಕರು, ಪರಿಹಾಸ್ಯ ಮಾಡಿದರು. ಆದರೂ ಜನರ ಗುಂಪು ಹೊರಗೆ ಕಳಿಸಿ ಯೇಸು ಕೊಠಡಿಯೊಳಗೆ ಹೋಗಿ ಬಾಲಕಿಯ ಕೈ ಹಿಡಿದು ಎಬ್ಬಿಸಿದರು. ಆಕೆ ಎದ್ದಳು. ಈ ಸಮಾಚಾರ ನಾಡಿನಲ್ಲೆಲ್ಲ ಹಬ್ಬಿತು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ, ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತಿನ ಶುಭ ಸಂದೇಶದಲ್ಲಿ ಎರಡು ವ್ಯಕ್ತಿಗಳನ್ನು ಯೇಸು ಒಬ್ಬರನ್ನು ಸಾವಿನಿಂದ ಜೀವಂತ ಮಾಡುವ ದೃಶ್ಯವನ್ನು, ಯಹೂದ್ಯ ಅಧಿಕಾರಿಯ ಮಗಳ 12 ವರ್ಷದ ಮಗಳನ್ನು ಜೀವಂತವಾಗಿ ಎಬ್ಬಿಸುವ ಅದ್ಭುತ ಕಾರ್ಯ, ಇನ್ನೊಂದು ರಕ್ತಸ್ರಾವದಿಂದ ಬಳಲುತ್ತಿದ್ದ 12 ವರ್ಷದಿಂದ ರಕ್ತಸ್ರಾವದಿಂದ ಬಳಲುತ್ತಿದ್ದ ಒಂದು ಮಹಿಳೆಯನ್ನು ಯೇಸು ಗುಣಪಡಿಸಿದ್ದ ಉದಾಹರಣೆಗಳು ನಮ್ಮ ಮುಂದೆ ಇವೆ. ಜನರು ಹತಾಶೆ ಅಸಹಾಯಕ ಸಂದರ್ಭದಲ್ಲಿ ಯೇಸುವನ್ನು ಹುಡುಕಿ ಸಾಂತ್ವನ ಪಡೆಯಲು ಹಾತೊರೆಯುತ್ತಾರೆ. ಇವತ್ತಿನ ಶುಭ ಸಂದೇಶದಲ್ಲಿಯೂ ಕೂಡ ಎಲ್ಲ ಪ್ರಯತ್ನವೂ ಕೈಬಿಟ್ಟಾಗ, ಎಲ್ಲ ಪ್ರಯತ್ನಗಳನ್ನು ಮಾಡಿ ಯಾವುದೇ ಫಲಕಾರಿ ಆದಾಗ ಒಬ್ಬ ಯಹೂದ್ಯ ಅಧಿಕಾರಿ ಸತ್ತು ಹೋದ ಮೇಲೆ ಏನು ಮಾಡಬಹುದು? ಏನು ಮಾಡ್ಲಿಕ್ಕಾಗಲ್ಲ. ಆದರೆ ವಿಶ್ವಾಸವಿಟ್ಟು ಯೇಸುವಿನಲ್ಲಿ ಬರ್ತಾನೆ. ಯೇಸು ತಮ್ಮ ಹಸ್ತವನ್ನು ಆಕೆಯ ಮೇಲೆ ಇಟ್ಟಾರೆ, ಏನಾದರೂ ಒಳಿತಾಗ್ಬೋದಂತ ವಿಶ್ವಾಸ. ಇನ್ನೊಂದು ಮಹಿಳೆ ಎಲ್ಲ ವೈದ್ಯರ ಹತ್ರ ಹೋಗಿ ತನ್ನ ರೋಗ ರುಜಿನಗಳಿಗೆ ಔಷಧಿ ಚಿಕಿತ್ಸೆಯನ್ನು ಮಾಡಿ ಏನೂ ಫಲಕಾರಿ ಆಗದಿದ್ದಾಗ ಯೇಸುವಿನ ಬಳಿಗೆ ಅವರ ಉಡುಪನ್ನು ಮುಟ್ಟಿದರೆ ಸಾಕು, ನಾನು ಗುಣ ಹೊಂದುತ್ತೇನೆ ಎಂಬ ವಿಶ್ವಾಸ. ಎರಡು ವ್ಯಕ್ತಿಗಳಲ್ಲಿ ವಿಶೇಷವಾದ ವಿಶ್ವಾಸವನ್ನು ನೋಡ್ತೇವೆ. ನಿನ್ನ ವಿಶ್ವಾಸ ನಿನ್ನನ್ನು ಗುಣಪಡಿಸಿದೆ ಅಂತ ಯೇಸು ಆ ರಕ್ತಸ್ರಾವದ ಮಹಿಳೆಗೆ ಹೇಳುತ್ತಾರೆ. ನಮ್ಮ ವಿಶ್ವಾಸವೇ ನಮ್ಮನ್ನು ಗುಣಪಡಿಸುತ್ತದೆ. ಎರಡು ರೀತಿಯ ವಿಶ್ವಾಸಗಳಿವೆ. ಒಂದು ಆತ್ಮವಿಶ್ವಾಸ, ನಮ್ಮ ಮೇಲೆ ನಮಗಿರುವಂಥ ವಿಶ್ವಾಸ. ಇನ್ನೊಂದು ದೈವ ವಿಶ್ವಾಸ, ಯಾವುದೋ ಒಂದು ಶಕ್ತಿ ನಮ್ಮನ್ನು ಕಾಪಾಡ್ತದೆ ಎಂಬ ವಿಶ್ವಾಸ. ಈ ಎರಡು ವಿಶ್ವಾಸಗಳು ಬಹಳ ಮುಖ್ಯ ಜೀವನದಲ್ಲಿ. ಆತ್ಮವಿಶ್ವಾಸವನ್ನು ಕಳೆದುಕೊಂಡಾಗ ನಾವು ಸ್ಥೈರ್ಯವನ್ನು ಕಳೆದುಕೊಳ್ತೇವೆ, ಆದರೆ ಜೀವನದಲ್ಲಿ ಜಿಗುಪ್ಸೆ ಹೊಂದುತ್ತೇವೆ. ಅನೇಕರು ತಮ್ಮ ಜೀವನದಲ್ಲಿ ಗುರಿಯನ್ನು ಕಳೆದುಕೊಂಡು, ಉದ್ದೇಶವನ್ನು ಕಳೆದುಕೊಂಡು, ಕೆಲವರು ಆತ್ಮಹತ್ಯೆ ಮಾಡುವುದು ಆತ್ಮಸ್ಥೈರ್ಯವನ್ನು ಅಥವಾ ಆತ್ಮವಿಶ್ವಾಸವನ್ನು ಕಳೆದುಕೊಂಡಾಗ. ಇನ್ನೊಂದು ದೈವ ವಿಶ್ವಾಸ ಅಥವಾ ದೇವರ ಮೇಲಿನ ವಿಶ್ವಾಸ. ಇದು ಪ್ರತಿಯೊಂದು ಧರ್ಮದಲ್ಲಿ ಅವರವರದೇ ಆದ ದೇವರ ವಿಶ್ವಾಸ, ದೇವರ ನಂಬಿಕೆ ಇದೆ. ಅಥವಾ ಒಂದು ಅಗಾಧ ಒಂದು ಶಕ್ತಿ ನಮ್ಮನ್ನು ನಡೆಸ್ತದೆ ಎಂಬ ಒಂದು ಭಾವನೆ. ಈ ಭಾವನೆ ಯಾರಲ್ಲಿದೆ ಅವರಿಗೆ ಒಂದು ವಿಶೇಷವಾದ ಬಲ ಇರ್ತದೆ. ಈ ಪ್ರಪಂಚದಲ್ಲಿ ಎಲ್ಲವನ್ನು ಕಳೆದುಕೊಂಡರೂ ಯಾವುದೋ ಒಂದು ಶಕ್ತಿ ನಮ್ಮನ್ನು ಮುನ್ನಡೆಸ್ತದೆ, ಯಾವುದೋ ಶಕ್ತಿ ನಮಗೆ ಪ್ರೇರಣೆ ನೀಡ್ತದೆ, ಯಾವುದೋ ಶಕ್ತಿ ನಮ್ಮನ್ನು ಕಾಪಾಡ್ತದೆ ಎಂಬ ಒಂದು ಕೊನೆಯ ಅಗಾಧವಾದ ಒಂದು ವಿಶ್ವಾಸ ಆ ಶಕ್ತಿಯ ಮೇಲೆ. ಇವತ್ತಿನ ಶುಭ ಸಂದೇಶದಲ್ಲಿಯೂ ನಾವು ನೋಡ್ತೇವೆ, ಅವರ ಆತ್ಮವಿಶ್ವಾಸ ಏನೋ ಕುಂದಿ ಹೋಗಿರ್ಬೋದು, ಗೊತ್ತಿಲ್ಲ ನನಗೆ. ಯಾಕೆಂದ್ರೆ ಆ ಅಧಿಕಾರಿ ಒಬ್ಬ ಸತ್ತ ಮೇಲೆ ಏನಾಗ್ತದೆ ಅಂತ ಮನುಷ್ಯನಿಗೆ ಏನು ಮಾಡ್ಲಿಕ್ಕಾಗಲ್ಲ, ಆದ್ರೆ ದೇವರಿಗೆಲ್ಲವೂ ಸಾಧ್ಯ ಎಂಬ ವಿಶ್ವಾಸ ಆ ಯಹೂದಿ ಅಧಿಕಾರಿಯಲ್ಲಿತ್ತು. ಹಾಗೆಯೇ ಆ ಮಹಿಳೆ ಜನರ ಮೇಲೆ, ವೈದ್ಯರ ಮೇಲೆ ವಿಶ್ವಾಸ ಇಟ್ಟು ಚಿಕಿತ್ಸೆ ಮಾಡಿ ಎಲ್ಲ ಮಾಡಿ ಎಲ್ಲ ಮುಗೀತು ಅಂತ ಭಾವಿಸಿದ್ಲು. ಆದರೆ ದೇವರು ಏನೋ ಮಾಡಲಿಕ್ಕೆ ಸಾಧ್ಯ ಅಂತ ವಿಶ್ವಾಸವಿಟ್ಟಳು. ಆ ವಿಶ್ವಾಸ ಅವರಿಗೆ ಫಲಕಾರಿಯಾಗಿ ಅವರು ಆ ಹುಡುಗಿ ಜೀವಂತವಾಗಿ ಎದ್ಲು, ಆ ಮಹಿಳೆ ಗುಣ ಹೊಂದಿದಳು. ನಮ್ಮ ಜೀವನದಲ್ಲಿಯೂ ಈ ಎರಡು ವಿಶ್ವಾಸವನ್ನು ನಾವು ಕಾಪಾಡಬೇಕು. ಯಾವಾಗ ದೈವ ದೇವರ ಅಥವಾ ಮೇಲೆ ವಿಶ್ವಾಸವಿದ್ದಾಗ ಖಂಡಿತ ನಾವು ಆತ್ಮಸ್ಥೈರ್ಯ, ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಲು ಸಾಧ್ಯವೇ ಇಲ್ಲ. ಇದು ಪರಸ್ಪರ ಒಂದೇ ನಾಣ್ಯದ ಎರಡು ಮುಖಗಳು, ಒಂದನ್ನು ಒಂದು ಹೊಂದಿಕೊಂಡಿದೆ. ಎಲ್ಲಿ ಆತ್ಮವಿಶ್ವಾಸ ಒಬ್ಬಲ್ಲಿ ಇದೆ, ಆತನಲ್ಲಿ ಒಂದು ಶಕ್ತಿಯ ಮೇಲೆ ವಿಶ್ವಾಸ ಇದೆ. ಯಾರಿಗೆ ಒಂದು ದೈವ ಶಕ್ತಿಯ ಮೇಲೆ ವಿಶ್ವಾಸ ಇದೆ, ಆತನಲ್ಲಿ ಅಗಾಧವಾದ ಆತ್ಮವಿಶ್ವಾಸವೂ ಕೂಡ ಇರುತ್ತದೆ. ಯಾವಾಗ ಈ ಎರಡನ್ನು ಕಳೆದುಕೊಳ್ತೇವೆ, ಆಗ ಜೀವನ ನಿರಾಶೆಯಿಂದ, ಭರವಸೆ ಇಲ್ಲದ ಜೀವನ ಆಗ್ತದೆ, ಒಂದು ಉದ್ದೇಶವಿಲ್ಲದ ಜೀವನವಾಗ್ತದೆ. ನಿರಾಶೆ ಮತ್ತು ಜಿಗುಪ್ಸೆ ಮತ್ತು ಖಿನ್ನತೆ ಮನುಷ್ಯನನ್ನು ಕಾಡ್ತದೆ. ಅದಕ್ಕಾಗಿ ಇವತ್ತು ನಾವು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ಕಣ್ಣುಗಳನ್ನು ಮುಚ್ಚೋಣ, ನಮ್ಮ ಹೃದಯಗಳನ್ನು ದೇವರಿಗೆ ಎತ್ತೋಣ ಮತ್ತು ಹೇಳೋಣ, ಓ ತಂದೆಯಾದ ದೇವರೇ, ನಮ್ಮನ್ನು ಅಗಾಧವಾದ ಆತ್ಮವಿಶ್ವಾಸ ಮತ್ತು ಸ್ಥೈರ್ಯದಿಂದ ಬೆಳೆಸಿರಿ. ಎಲ್ಲಿ ನಿಜವಾದ ನಿರಾಶೆ ಇದೆ ಅಲ್ಲಿ ಆಶಾ ಮನೋಭಾವನೆ, ಎಲ್ಲಿ ಭರವಸೆಯ ಕುಂದು ಕೊರತೆ ಇದೆ ಅಲ್ಲಿ ಭರವಸೆಯ ಕಿರಣಗಳು ನಮ್ಮಿಂದ ಹರಡುವಂತಾಗಲಿ. ಮತ್ತು ನಾವು ಈ ಜಗಕ್ಕೆ ಜಗಜ್ಯೋತಿ ಮತ್ತು ಈ ಧರೆಯ ಉಪ್ಪಾಗಿ ಭರವಸೆಯ ಪ್ರೇರಣೆಯ ವ್ಯಕ್ತಿಗಳಾಗಿ ಬಾಳಲು ನಮಗೆ ಕೃಪೆಯನ್ನು ನೀಡಿರಿ. ಆಮೇನ್. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಆಮೇನ್.